2025ರ G20 ಶೃಂಗಸಭೆಯನ್ನು ಯಾವ ದೇಶ ಆಯೋಜಿಸಿದೆ? ದಕ್ಷಿಣ ಆಫ್ರಿಕಾ. 2025ರಲ್ಲಿ ಎಷ್ಟು ವ್ಯಕ್ತಿಗಳಿಗೆ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು? 7. 2025ರ AI ಕ್ರಿಯಾ ಶೃಂಗಸಭೆಯನ್ನು ಯಾವ ನಗರ ಆಯೋಜಿಸಿತು? ಪ್ಯಾರಿಸ್. ಜನವರಿ 2025ರಲ್ಲಿ ಇಸ್ರೋದ ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡವರು ಯಾರು? ವಿ ನಾರಾಯಣನ್. 2025ರಲ್ಲಿ ತನ್ನ ಚೊಚ್ಚಲ ಫಾರ್ಮುಲಾ 1 ವಿಶ್ವ ಚಾಂಪಿಯನ್ಶಿಪ್ ಗೆದ್ದ ರೇಸರ್ ಯಾರು? ಲ್ಯಾಂಡೋ ನಾರಿಸ್. IPL 2025ರಲ್ಲಿ ಪ್ರಶಸ್ತಿಯನ್ನು ಯಾವ ತಂಡ ಗೆದ್ದಿತು? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಭಾರತದ 2025ರ ಚೆಸ್ನ ಗ್ರ್ಯಾಂಡ್ ಮಾಸ್ಟರ್ ಯಾರು? ಆರ್ ಪ್ರಜ್ಞಾನಂದ. 2025ರ ವಿಶ್ವ ಪರಿಸರ ದಿನದ ವಿಶೇಷವೇನು? ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಿವಾರಿಸಿ. ಭಾರತದ ಮೇ 2025ರ ಮಿಲಿಟರಿ ಕಾರ್ಯಾಚರಣೆಯ ಕೋಡ್ ಹೆಸರು ಏನು? ಆಪರೇಷನ್ ಸಿಂಧೂರ್. 2025ರ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಗಳನ್ನು ಯಾವ ನಗರ ಆಯೋಜಿಸಿದೆ? ಟೋಕಿಯೋ, ಜಪಾನ್. ಅಂತಾರಾಷ್ಟ್ರೀಯ ಸರಸ್ವತಿ ಮಹೋತ್ಸವ 2025ನ್ನು ಎಲ್ಲಿ ಆಯೋಜಿಸಲಾಗಿದೆ? ಹರಿಯಾಣ. 2025ರ ಭಾರತೀಯ ತೆರಿಗೆ ಪದ್ಧತಿಯ ಪ್ರಕಾರ ತೆರಿಗೆ ರಹಿತ ಆದಾಯದ ಹೊಸ ಮಿತಿ ಏನು? ರೂಪಾಯಿ 12 ಲಕ್ಷ. 2025ರ ICC champions trophy cricket ಪಂದ್ಯಾವಳಿಯನ್ನು ಆಯೋಜಿಸಿದ ದೇಶ ಯಾವುದು? ಪಾಕಿಸ್ತಾನ.
ಜೂನ್ 2025ರಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದ ಭಾರತೀಯ ಗಗನಯಾತ್ರಿ ಯಾರು? ಶುಭಾಂಶು ಶುಕ್ಲಾ. ಭಾರತದ ಭಾಗವಹಿಸುವಿಕೆಯಿಂದ ಎಕ್ಸರ್ಸೈಸ್ ಬ್ರೈಟ್ ಸ್ಟಾರ್ 2025ನ್ನು ಯಾವ ದೇಶ ಆಯೋಜಿಸಿದೆ? ಈಜಿಪ್ಟ್. ಅತ್ಯುತ್ತಮ ಚಿತ್ರಕ್ಕಾಗಿ ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿ 2025ನ್ನು ಯಾರು ಗೆದ್ದಿದ್ದಾರೆ? ಸ್ತ್ರೀ 2. 2025ರಲ್ಲಿ ಇಸ್ರೋ ಯಶಸ್ವಿಯಾಗಿ ಪೂರೈಸಿದ ಬಾಹ್ಯಾಕಾಶ ನೌಕೆಗಳ ಜೋಡಣೆ ತಂತ್ರಜ್ಞಾನದ ಪ್ರಯೋಗದ ಹೆಸರೇನು? ಸ್ಪೇಡೆಕ್ಸ್. 2025ರ ಮಹಿಳಾ ಏಕದಿನ ಕ್ರಿಕೆಟ್ ಪಂದ್ಯದಲ್ಲಿ ಯಾವ ದೇಶ ಗೆದ್ದಿತು? ಭಾರತ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ 2025ರಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರವನ್ನು ಎಷ್ಟು ಮಕ್ಕಳಿಗೆ ನೀಡಲಾಯಿತು? 17. 2025ರ ಜಾಗತಿಕ ನಾವೀನ್ಯತೆ ಸೂಚ್ಯಂಕದಲ್ಲಿ ಭಾರತ ಯಾವ ಸ್ಥಾನವನ್ನು ಪಡೆದುಕೊಂಡಿದೆ? 38ನೇ ಸ್ಥಾನ. 2025ರಲ್ಲಿ ಎಷ್ಟನೇ ಆವೃತ್ತಿಯ ಮಿಸ್ ಯೂನಿವರ್ಸ್ ಸ್ಪರ್ಧೆ ನಡೆಯಿತು? 74ನೇ ಆವೃತ್ತಿ. 2025ರ ವಿಶ್ವಸುಂದರಿ ಮಿಸ್ ಯೂನಿವರ್ಸ್ ಯಾರು? ಫಾತಿಮಾ ಬೋಷ್. 2025ರಲ್ಲಿ ಎನ್ಎಸ್ಇ ಆಡಳಿತ ಮಂಡಳಿಯ ಅಧ್ಯಕ್ಷರು ಯಾರನ್ನು ನೇಮಿಸಲಾಯಿತು? ಶ್ರೀನಿವಾಸ ಇಂಜೇಟಿ. ಜೂನ್ 2025ರಲ್ಲಿ ಐಸಿಸಿ ಕ್ರಿಕೆಟ್ ಹಾಲ್ ಆಫ್ ಫೇಮ್ಗೆ ಯಾರನ್ನು ಸೇರಿಸಲಾಯಿತು? ಮಹೇಂದ್ರ ಸಿಂಗ್ ಧೋನಿ.
2025ರಲ್ಲಿ ಭಾರತ ಸರ್ಕಾರವು ಎಷ್ಟು ಜನರಿಗೆ ಪದ್ಮ ಪ್ರಶಸ್ತಿ ನೀಡುವುದಾಗಿ ಘೋಷಿಸಿದೆ? 139. 2025ರ IPL ಕ್ರಿಕೆಟ್ನಲ್ಲಿ ಯಾರು ಅತಿ ಹೆಚ್ಚು ರನ್ ಗಳಿಸಿದ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು? ಬಿ ಸಾಯಿ ಸುದರ್ಶನ್. ಪ್ರತಿ ವರ್ಷ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವೆಂದು ಆಚರಿಸಲಾಗುತ್ತದೆ? ಜನವರಿ 24. ಫಿಟ್ ಇಂಡಿಯಾ ಮೂವ್ಮೆಂಟ್ 2025ರಲ್ಲಿ ಯಾವ ವಾರ್ಷಿಕೋತ್ಸವವನ್ನು ಆಚರಿಸಿತು? ಆರನೇ. 2025ರಲ್ಲಿ ಭಾರತದ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ಯಾರು ನೇಮಕಗೊಂಡರು? ಜ್ಞಾನೇಶ್ ಕುಮಾರ್. ಅಂತಾರಾಷ್ಟ್ರೀಯ ಸೌರ ಮೈತ್ರಿ ಕೇಂದ್ರವನ್ನು ಸ್ಥಾಪಿಸಲು ಭಾರತ ಯಾವ ದೇಶದೊಂದಿಗೆ ಹೆಗ್ಗುರುತು ಒಪ್ಪಂದಕ್ಕೆ ಸಹಿ ಹಾಕಿದೆ? ಫ್ರಾನ್ಸ್. 2024-25ನೇ ಋತುವಿನಲ್ಲಿ ಯಾವ ತಂಡ ಇಂಡಿಯನ್ ಸೂಪರ್ ಲೀಗ್ ಪ್ರಶಸ್ತಿಯನ್ನು ಗೆದ್ದಿತು? ಮೋಹನ್ ಬಗಾನ್ ಸೂಪರ್ ಜೈಂಟ್ಸ್. 2025ರಲ್ಲಿ ಸರ್ಕಾರ ಹೊಸದಾಗಿ ಪ್ರಾರಂಭಿಸಿದ ರಾಷ್ಟ್ರೀಯ ಜಿಯೋಸ್ಪೇಷಿಯಲ್ ಮಿಷನ್ನ ಗಮನವೇನು? ಮೂಲಭೂತ ಜಿಯೋಸ್ಪೇಷಿಯಲ್ ಡೇಟಾ ಮತ್ತು ಮೂಲಸೌಕರ್ಯಗಳ ಅಭಿವೃದ್ಧಿ. UN ಹವಾಮಾನ ಬದಲಾವಣೆ ಸಮ್ಮೇಳನ 2025 COP30 ಎಲ್ಲಿ ನಡೆಯುತ್ತದೆ? ಬೆಲೆಮ್, ಬ್ರೆಜಿಲ್. 2025ರಲ್ಲಿ ಭಾರತ ಸರ್ಕಾರವು ಯಾವ ಹೊಸ ನವೀಕರಿಸಬಹುದಾದ ಇಂಧನ ನೀತಿಯನ್ನು ಪ್ರಾರಂಭಿಸಿತು? ಭೂಶಾಖದ ಶಕ್ತಿಯ ರಾಷ್ಟ್ರೀಯ ನೀತಿ. 2025ರ UEFA super cup ಅನ್ನು ಮೊದಲ ಬಾರಿಗೆ ಗೆದ್ದ ದೇಶ ಯಾವುದು? Paris Saint Germain. 2024-25ರ ಚಾಂಪಿಯನ್ಸ್ ಋತುವಿಗಾಗಿ ರಣಜಿ ಟ್ರೋಫಿಯನ್ನು ಗೆದ್ದ ಭಾರತೀಯ ಕ್ರೀಡಾ ತಂಡ ಯಾವುದು? ವಿದರ್ಭ.
2025ರ IPL ಆವೃತ್ತಿಯಲ್ಲಿ ಅತ್ಯಂತ ದುಬಾರಿ ಆಟಗಾರನಾಗಿ ಹರಾಜಾದವರು ಯಾರು? ರಿಷಬ್ ಪಂತ್. ಇಸ್ರೋ ತನ್ನ 100ನೇ ಉಡಾವಣಾ ಮೈಲಿಗಲ್ಲನ್ನು ಯಾವ ದಿನಾಂಕದಂದು ತಲುಪಿತು? ಜನವರಿ 29, 2025. 2025ರ ಫಿಫಾ ಕ್ಲಬ್ ವಿಶ್ವಕಪ್ ಅನ್ನು ಯಾವ ದೇಶ ಆಯೋಜಿಸಿದೆ? ಅಮೇರಿಕಾ. ವಿಶ್ವದ ಮೊದಲ ಪರಮಾಣು ಚಾಲಿತ ಕ್ರೂಸ್ ಕ್ಷಿಪಣಿ ಬ್ಯೂರೆವೆಸ್ಟ್ನಿಕ್ ಅನ್ನು ಯಾವ ದೇಶವು ಪರೀಕ್ಷಿಸಿತು? ರಷ್ಯಾ. ಸೆಪ್ಟೆಂಬರ್ 2025ರಲ್ಲಿ NISCPRನ ನಿರ್ದೇಶಕರಾಗಿ ಯಾರು ಅಧಿಕಾರ ವಹಿಸಿಕೊಂಡರು? ಡಾಕ್ಟರ್ ಗೀತಾ ವಾಣಿ ರಾಯಸಂ. ಸೆಪ್ಟೆಂಬರ್ 2025ರಲ್ಲಿ ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? CP Radhakrishnan. 2025ರಲ್ಲಿ ಭಾರತದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ NHRC ಹೊಸ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಯಿತು? ನ್ಯಾಯಮೂರ್ತಿ ವಿ ರಾಮಸುಬ್ರಹ್ಮಣಿಯನ್. ಈ ಕೆಳಗಿನವರಲ್ಲಿ ಯಾರು ಆಸ್ಟ್ರೇಲಿಯನ್ ಓಪನ್ 2025ರಲ್ಲಿ ನಡೆದ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಜಾನಿಕ್ ಸಿನ್ನರ್.
2025ರ ನೊಬೆಲ್ ಶಾಂತಿ ಪಾರಿತೋಷಕ ಯಾರಿಗೆ ನೀಡಲಾಯಿತು? ಸರಿಯಾದ ಉತ್ತರ ಮಾರಿಯಾ ಕೊರಿನಾ ಮಚಾಡೊ. 2025ರ ಏಷ್ಯಾ ಕಪ್ ಕ್ರಿಕೆಟ್ ಅನ್ನು ಗೆದ್ದ ದೇಶ ಯಾವುದು?
ಭಾರತ. 2025ರ ವಿಶ್ವ ಎಕ್ಸ್ಪೋ ಎಲ್ಲಿ ನಡೆಯುತ್ತದೆ? ಒಸಾಕಾ ಕನ್ಸೈ, ಜಪಾನ್. 2025ರಲ್ಲಿ ಪ್ರಾರಂಭವಾದ ಭಾರತದ ಅತಿದೊಡ್ಡ ಡಿಜಿಟಲ್ ಆರೋಗ್ಯ ವೇದಿಕೆಯನ್ನು ಏನೆಂದು ಕರೆಯಲಾಗುತ್ತದೆ?
Ayushman Bharat digital mission. 2025ರ BRICS ಶೃಂಗಸಭೆಯನ್ನು ಯಾವ ದೇಶ ಆಯೋಜಿಸಿದೆ? ಬ್ರೆಜಿಲ್. 2025ರ ವಿಶ್ವ ಆರ್ಥಿಕ ವೇದಿಕೆಯ ವಾರ್ಷಿಕ ಸಭೆಯನ್ನು ಯಾವ ದೇಶ ಆಯೋಜಿಸಿತು? ಸ್ವಿಟ್ಜರ್ಲೆಂಡ್. 51ನೇ G7 ಶೃಂಗಸಭೆ 2025ರಲ್ಲಿ ಯಾವ ದೇಶದಲ್ಲಿ ನಡೆಯುತ್ತದೆ? Kananaskis, Alberta, Canada.